ರಾಜ್ಯ ಬಿಜೆಪಿಯಲ್ಲಿ ಈಗಾಗಲೇ ಸಾಕಷ್ಟು ಗೊಂದಲಗಳುಂಟಾಗಿದ್ದು, ಮನೆಯೊಂದು ಮೂರು ಬಾಗಿಲು ಎಂಬಂತೆ ಬಿಜೆಪಿ ಪಕ್ಷದಲ್ಲಿ ವಿಜೇಂದ್ರ ಬಣ, ಯತ್ನಾಳ್ ಬಣ ಹಾಗೆ ತಟಸ್ಥ ಬಣ ಎಂಬ ಮೂರು ಬಣಗಳಿದ್ದಾವೆ. ಇನ್ನು ಒಂದು ಬಣ ಕಾದು ನೋಡುವ ತಂತ್ರವನ್ನು ಪಾಲಿಸುತ್ತಿದೆ. ಇದುವರೆಗೂ ಯಾವ ಶಾಸಕರು ಕೂಡ ಕಾಂಗ್ರೆಸ್ ಬಾಗಿಲನ್ನು ತಟ್ಟಿಲ್ಲ. ಒಂದು ವೇಳೆ ಬಂದರೆ ಅವರನ್ನು ದೂರ ತಳ್ಳಲ್ಲ, ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ತೀವಿ ಎಂದಿದ್ದಾರೆ. ಇನ್ನು ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಹೈಕಮಾಂಡ್ಗೆ ಬಿಟ್ಟಿದ್ದು, ಅದು ನಮಗೆ ಗೊತ್ತಿಲ್ಲ ಎಂಬ ಮಾರ್ಮಿಕವಾಗಿ ನುಡಿದಿದ್ದು, ಮುಖ್ಯಮಂತ್ರಿ ಬದಲಾವಣೆಯ ಮುನ್ಸೂಚನೆಯನ್ನು ನೀಡಿದ್ದಾರಾ ಎಂಬತಕ್ಕಂಥ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತಿದ್ದಾವೆ.
ಅಂತೂ ಮನೆ ಮೂರು ಬಾಗ್ಲಾಗಿ ನಿಂತಿದೆ. ಇವತ್ತು ಒಂದು ಭಾಗ ವಿಜೇಂದ್ರ ಬಿಜೆಪಿ ಆದರೆ, ಇನ್ನೊಂದು ಯತ್ನಾಳ್ ಬಿಜೆಪಿ, ಇನ್ನೊಂದು ತಟಸ್ಥ ಬಿಜೆಪಿ, ಅಥವಾ ಮೂರು ನೋಡಿಕೊಂಡು ಎಲ್ ಕಡೆ ಸೇರ್ಕೋಬೇಕಂದ್ರೆ ಮೂರು ಬಿಜೆಪಿ ಆಗಿದೆ. ಅದರಲ್ಲಿ ವಿಜೇಂದ್ರ ಅವ್ರ ಹತ್ರ ಯಾರು ಸಂಪರ್ಕದಲ್ಲಿದ್ದಾರೋ ನಮ್ಗೆ ಗೊತ್ತಿಲ್ಲ. ಕಾಂಗ್ರೆಸ್ ಸಂಪರ್ಕದಲ್ಲಂತೂ ಅವ್ರು ಯಾರೂ ಇಲ್ಲ. ಅವರವರ ಸ್ವಂತ ಬಡದಾಟದಲ್ಲಿ ನಮ್ಮ ಹೆಸರನ್ನ ಯಾಕೆ ಪ್ರಸ್ತಾಪನೆ ಮಾಡ್ತಾ ಇದಾರೆ ಅಂತ ಕೂಡ ಗೊತ್ತಿಲ್ಲ. ಅಲ್ಲಂತೂ ಅಸಮಾಧಾನ ಸಾಕಷ್ಟು. ಹಿರಿಯರಿಗೆ, ಹೊಸದಾಗಿ ಬಂದಿರತಕ್ಕಂಥವ್ರಿಗೆ ವಿಶ್ವಾಸಗಳಿಲ್ಲದೆ ಇವತ್ತು ಪಾರ್ಟಿ ಆ ಥರ ಆಗಿದೆ. ಒಂದು ತಂಡ ಡೆಲ್ಲಿಯಲ್ಲಿ ಹೋರಾಟ ಮಾಡ್ತಾ ಇದೆ, ಒಂದು ತಂಡ ಬೆಂಗಳೂರಲ್ಲಿ ಹೋರಾಟ ಮಾಡ್ತಾ ಇದೆ. ಈ ರೀತಿಯಾಗಿ ಬಿಜೆಪಿ ಅವರು ಆತ್ಮಾವಲೋಕನ ನೋಡಿಕೊಂಡು ಅವರ ಒಂದು ಒಡಕುಗಳು ತೊಡಕುಗಳನ್ನ ರಿಪೇರಿ ಮಾಡ್ಕೋಬೇಕು ಬಿಟ್ರೆ, ನಮ್ಮ ಕಾಂಗ್ರೆಸ್ಸಲ್ಲಿ ಇದ್ರದ್ದು ಏನು ಹಸ್ತಕ್ಷೇಪನೂ ಇಲ್ಲ, ಪ್ರವೇಶ ಕೂಡ ಇಲ್ಲ. ಇವತ್ತು ಒಂದಂತೂ ಸತ್ಯ, ಬಿಜೆಪಿ ಜೆಡಿಎಸ್ ಅಲ್ಲಿ ಸಾಕಷ್ಟು ಅಸಮಾಧಾನರಾಗಿ ಇವತ್ತು ಅಲ್ಲಿ ಶಾಸಕರುಗಳವರೆ. ಅವರೆಲ್ಲರೂ ಕೂಡ ಒಬ್ಬೊಬ್ಬರ ಸಂಪರ್ಕ ಅಥವಾ ವಿಶ್ವಾಸದಲ್ಲಿ ಮಾತಾಡೋಂಥದ್ದು ನಡೀತಾ ಇದೆ ಬಿಟ್ರೆ, ಇವಾಗವರೆಗೂ ನಾವು ಯಾವ್ದಾದ್ರು ಪಾರ್ಟಿನ ಹೊಡೆಯುವಂಥ ಕೆಲಸ ಅಥವಾ ಪಾರ್ಟಿನ ಮುರಿಯೋಂಥ ಕೆಲಸ ಅದು ಯಾವುದಕ್ಕೂ ಕೂಡ ನಾವು ಕೈ ಹಾಕಿಲ್ಲ. ಅಲ್ಲಿಂದ ಬೇಸತ್ತು ಬಂದಂಥವ್ರಿಗೆ ನಾವು ದೂರ ಇಡೋಂಥದ್ದು ಇಲ್ಲ. ಅದರಿಂದ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಒಂದು ಬೆಳವಣಿಗೆ ಆಗ್ತದೆ ಅಂತೇಳಿ. ಇವತ್ತು ಪಕ್ಷ ಸ್ಪಷ್ಟವಾದಂಥ ಒಂದು ನಿರ್ದೇಶನ ಕೊಟ್ಟಿದೆ. ಹೈಕಮಾಂಡ್ ಯಾರಿಗೂ ಸೂಚನೆ ಮಾಡುತ್ತೋ ಅವ್ರು ನಮ್ಮ ಮುಖ್ಯಮಂತ್ರಿಗಳು ಮುಂದಕ್ಕೆ ದಿನಗಳಲ್ಲಿ ಹಾಗೆ ಆಗ್ತಾರೆ. ಹೈಕಮಾಂಡ್ ಏನು ಸೂಚನೆ ಕೊಟ್ಟುತ್ತೋ ಅದೆಲ್ಲಕ್ಕೂ ಕೂಡ ನಾವು ಬದ್ಧರಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಹೇಳ್ಬೋದು.